ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ರಂಗಾಯಣ mysuru, ರಂಗಸಂಪದ ಬೆಂಗಳೂರು ರಂಗಕಲಾವಿದೆ ಉಮಾಶ್ರೀ ಅಭಿನಯದ ಶರ್ಮಿಷ್ಠೆ ನಾಟಕ ಬೇಲೂರು ರಘುನಂದನ್, ವಿನ್ಯಾಸ ನಿರ್ದೇಶನ ಚಿದಂಬರರಾವ್ ಜಂಬೆ. 2025 ಏಪ್ರಿಲ್ 19, 20 ಶನಿವಾರ ಮತ್ತು ಭಾನುವಾರ ಭೂಮಿಗೀತ ರಂಗಾಯಣ mysuru ಇನಲ್ಲಿ ನಡೆಯಿತು.
ನಲುಗಿದವರ ಕತೆ ಹೇಳಿ ಹಗುರಾಗಿಸಲು ಬಂದಿದ್ದೇನೆ. ದೇವಯಾನಿ ಹೊರಟು ಹೋದಳು. ಆದರೆ ಅವಳು ಮುಡಿದಿದ್ದ ಸುರಗಿ ದಂಡೆ ಅದೆಷ್ಟು ಕಂಪು ಸೂಸುತ್ತಿತ್ತು. ಹಾ, ನಾನು ದೇವಯಾನಿ ಹೆಚ್ಚು ಕಾಲ ಕಳೆಯುತ್ತಿದ್ದದ್ದು ಸುರಗಿ ಮರದಡಿಯಲ್ಲಿ. ಸೂರ್ಯೋದಯಕ್ಕೂ ಮೊದಲೇ ನಾವಿಬ್ಬರು ಮರದತ್ತ ಓಡುತ್ತಿದ್ದೆವು. ಮಂಜು ಸುರಿಯುತ್ತಿತ್ತು. ನಮಗಿಂತಲೂ ಮೊದಲೇ ಮಧು ಹೀರಲು ಬಂದ ಜೇನಿನ ಝೇಂಕಾರ ಮೊಳಗುತ್ತಿತ್ತು. ನಾನು ಸರಸರನೆ ಮರವನ್ನೇರಿ ಮೊಗ್ಗುಗಳನ್ನು ಕಿತ್ತು ಕೆಳಗೆ ಹಾಕುತ್ತಿದ್ದೆ. ದೇವಯಾನಿ ಕೆಳಗೆ ಹೂವುಗಳನ್ನು ಆಯ್ದುಕೊಳ್ಳುತ್ತಿದ್ದಾಳೆ. ಈ ಹೂವಿಗೆ ಎಂತಹ ಪರಿಮಳ, ಒಣಗಿದಷ್ಟು ಸುಗಂಧ. ನಾವಿಬ್ಬರು ಕೂಡಿ ದಂಡೆ ಕಟ್ಟುತ್ತಿದ್ದೆವು. ನಾನು ಅವಳಿಗೆ, ಅವಳು ನನಗೆ ಮುಡಿಸುತ್ತಿದ್ದೆವು. ಹೀಗೆ ಕೂಡಿ ಆಡಿ ನಗುತ್ತಾ ಅನ್ಯೋನ್ಯವಾಗಿದ್ದ ದೇವಯಾನಿ ಇವಳೇ. ಆಹಾ, ನಂಬುವುದು ಕಷ್ಟ.
ಹಾ, ವಸ್ತ್ರ ರಾಜಕಾರಣ. ಹಾ, ಮಾನ ಮರ್ಯಾದೆ ಗೌರವ ಪ್ರತಿಷ್ಠೆ ಎಲ್ಲವುದನ್ನು, ಕೊನೆಗೆ ಜಾತಿ ಧರ್ಮ ಎಲ್ಲವನ್ನು ಬಟ್ಟೆ ಎಂಬ ನೂಲಿಗೆ ತಗಲು ಹಾಕಿಬಿಟ್ಟ ಮನುಷ್ಯ, ಮೂರ್ಖ ಮನುಷ್ಯ. ಅಲ್ಲ, ರಕ್ತ ಮಾಂಸಗಳಿಗೆ ತೊಡಿಸಿದ ಚರ್ಮ ಎನ್ನುವ ಬಟ್ಟೆ ಎಲ್ಲ ಜೀವಿಗಳ ಮೇಲೆ ಇರುವಾಗ ತೊಟ್ಟ ಬಟ್ಟೆಯಿಂದ ತನ್ನ ಪ್ರತಿಷ್ಠೆ ಹೆಚ್ಚುವುದು ಎಂಬ ಹಠವಾದರೂ ಏಕೆ? ನೂಲು ನೂಲು ಒಂದಾದ ಮೇಲೆ ಮೇಲು ಕೀಳು, ಶ್ರೇಷ್ಠತೆ ಕನಿಷ್ಠತೆ ಎಂಬ ಬಣ್ಣ ಹಚ್ಚುವ ವ್ಯಸನವಾದರೂ ಏಕೆ? ಅಯ್ಯೋ ಅಯ್ಯೋ ದೇವರೇ! ಕಚದೇವರು ದೇವಯಾನಿಗೆ ಉಡುಗೊರೆಗೆ ಕೊಟ್ಟ ವಸ್ತ್ರ ಇದನ್ನು ನನಗೆ ಅರಿವಿಲ್ಲದೆ ಅವಸರದಲ್ಲೇ ಉಟ್ಟುಕೊಂಡೆ. ಹಾ, ಇದು ನನ್ನ ತಪ್ಪು. ಆದರೆ ವಿವೇಚನೆ ಇಲ್ಲದೆ ನಾನು ಆಡಿದ ಮಾತು ರಾಜಕನ್ಯೆ ದಾಸಿಯನ್ನಾಗಿಸಿತ್ತು. ಛೇ, ಅವಳು ನನ್ನ ಗೆಳತಿಯಲ್ಲ. ಹಾಗಾದರೆ ಅವಳು ನನ್ನ ದಾಸಿ. ನವವಧುವಿನ ಜೊತೆಯಲ್ಲಿ ರಾಜಕನ್ಯೆ ಶರ್ಮಿಷ್ಠೆ ಬರುವಳು ಎಂಬ ಸಂದೇಶವಿತ್ತು. ಹಾ, ಆಗಿದ್ದಳು ರಾಜಕನ್ಯೆ ಶರ್ಮಿಷ್ಠೆ. ನಾನು ಮಾತನಾಡದೆ ದೇವರಂತೆ ಇದ್ದುದಕ್ಕೆ ಏನೆಲ್ಲ ಘಟಿಸಿ ಹೋಯಿತು. ಆರ್ಯ ಕುಲದ ಬಟ್ಟೆ, ಅಸುರ ಕುಲದ ಬಟ್ಟೆ, ಇದನ್ನು ತಲೆಯಲ್ಲಿ ತುಂಬಿದವರು ಯಾರು? ಬಟ್ಟೆಗೆ ಭೇದವಿಲ್ಲ. ಎಲ್ಲ ಬಣ್ಣಗಳನ್ನು ತನ್ನೊಳಗಾಗಿಸಿಕೊಳ್ಳುವ ನೂಲಿಗೂ ತಾರತಮ್ಯವಿಲ್ಲ. ನೇಯುವ ಮಗ್ಗಕ್ಕೂ ನೇಕಾರನಿಗೂ ತರತಮ ಗೊತ್ತಿಲ್ಲ. ಈ ಬಟ್ಟೆಯ ಕಾರಣಕ್ಕೆ ನಮ್ಮಿಬ್ಬರ ಸ್ನೇಹ ಪ್ರೇಮಗಳು ವಿಕಾರಗೊಂಡು ಬಿಟ್ಟಿತ್ತು.
ಏನು ಮಾಡಲಿ? ಒಂದೇ ಮಹಲಿನಲ್ಲಿ ಅಕ್ಕ ಪಕ್ಕದಲ್ಲಿ ತಂದೆ ಮಗಳಿದ್ದರೂ ಮುಖಾಮುಖಿಯಾಗದಂತಹ ಸ್ಥಿತಿ. ಏನು ಮಾಡಲಿ? ಶರ್ಮಿಷ್ಠೆ. ಬದುಕಿನಲ್ಲಿ ಪ್ರೀತಿ ಉಚ್ಚವಾದ ಭಾವನೆ ಹೌದು, ಆದರೆ ಕರ್ತವ್ಯ ಅದಕ್ಕಿಂತಲೂ ಉಚ್ಚವಾದದ್ದು ಮತ್ತು ಕಠೋರವಾದದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.